ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು 19ನೇ ತಾರೀಕು ಮಿಥುನ ರಾಶಿಯಲ್ಲಿರ್ತಕ್ಕಂಥ ಗುರು ಕಟಕ ರಾಶಿ ಅಂದರೆ ಉಚ್ಚ ಸ್ಥಾನಕ್ಕೆ ಹೋಗ್ತಿದ್ದಾನೆ. ನವೆಂಬರ್ 11ರವರೆಗೂ ಕೂಡ ಗುರು ಅಂದರೆ ವಕ್ರ ಅಂದರೆ ಸೀದಾ ಇರ್ತಕ್ಕಂಥದ್ದು. ತದನಂತರ 11ರ ನಂತರ ವಕ್ರಗತಿಗೆ ಜಾರ್ತಾನೆ, ಕಟಕ ರಾಶಿಯಲ್ಲಿರ್ತಾನೆ. ಮಂತ್ರದಲ್ಲಿ ಮಾರ್ಚ್ 5ನೇ ತಾರೀಕು ಮಿಥುನ ರಾಶಿಗೆ ಮತ್ತೆ ಪ್ರವೇಶ 2026ಕ್ಕೆ ಮಾಡ್ತಾನೆ. ಈ ಮಿಥುನ ರಾಶಿ ಗುರುವಿನ ಒಂದು ಬಲ ನಿಮಗೆ ಲಭ್ಯತೆ ಖಂಡಿತ ಆಗುತ್ತೆ. ನೋಡಿ, ಮಿಥುನ ರಾಶಿಗೆ ಒಂದು ಅಮೋಘವಾಗಿರ್ತಕ್ಕಂಥ ಅವಕಾಶಗಳನ್ನು ತಂದುಕೊಡುತ್ತೆ ಮಿಥುನ ರಾಶಿಗೆ. ಏನು ಕಟಕ ಅಂದರೆ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಗುರು ನಿಮಗೆ ಜೀವನ ಏನು ಅಂತಕ್ಕಂಥದ್ದನ್ನು ತೋರಿಸಿದೆ, 100% ತೋರಿಸಿದೆ. ನನ್ನ ಅನಾಲಿಸಿಸ್ ಪ್ರಕಾರ ಗುರು ಯಾವ ಒಂದು ರಾಶಿಯಲ್ಲಿ ಕೂತ್ಕೊಳ್ತಾನೋ ಅವರಿಗೆ ಆ ಜ್ಞಾನವನ್ನು ಕೊಡ್ತಾನೆ. ನಿಮಗೆ ಮಿಥುನ ರಾಶಿಯವರಿಗೆ 7 ಮತ್ತು 10ರ ಅಧಿಪತಿ ಇಂಪಾರ್ಟೆಂಟ್. ಏನು ಭಾಳ ಮುಖ್ಯವಾಗಿ ವಿವಾಹ ಅಥವಾ ವಿವಾಹೇತರ ಅಂದರೆ ಅರ್ಥಾತ್ ಮದುವೆ ಜೀವನ, ಮದುವೆ ವಿಚಾರ, ಹಾಗೆ ಒಂದು ಎದುರಾಳಿಯ ವಿಚಾರ, ಹಾಗೆ ಬಿಸ್ನೆಸ್ ವಿಚಾರ. ಜೊತೆಗೆ 10ರ ಅಧಿಪತಿ ಅಧಿಕಾರ, ಒಂದು ಸ್ಥಾನ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಒಂದು ಪಲ್ಲಟ. ನೋಡಿ, ಬಹಳ ಮುಖ್ಯವಾಗಿ ನೀನು ಹೇಗೆ ನಿನ್ನ ತನವನ್ನು ಉಳಿಸ್ಕೊಳ್ತೀಯೋ ನಿನ್ನ ಅಧಿಕಾರನೂ ಕೂಡ ಹಾಗೇ ಇರುತ್ತೆ. ಬಹಳ ಮುಖ್ಯ ಮಿಥುನ ರಾಶಿ 7 ಮತ್ತು 10ರ ಅಧಿಪತಿ ಅಂದರೆ ಕೇಂದ್ರಾಧಿಪತಿ ಸಹಿತವಾಗಿ, ಕೇಂದ್ರ ಅಧಿಪತಿ 7ರ ಸ್ಥಾನ ಏನು ಎದುರ ಸ್ಥಾನ, ಬರೀ ಜಲಸ್ಥಿತಿ ಅಂದರೆ ಅರ್ಥಾತ್ 7ನ್ನು ಎದುರಾಳಿಯನ್ನು ನೋಡ್ತಕ್ಕಂಥದ್ದು. 7 ಎದುರಾಳಿ, ನೀನು ನಂತರ ಇದೆಯಾ, ನನ್ನಾಗೆ ಮಾಡ್ತೀಯಾ, ಅಥವಾ ನೀನು ನಾನು ಹೇಳ್ದಾಗ ಕೇಳ್ತೀಯಾ, ಈ ವಿಚಾರ. ಬಿಸ್ನೆಸ್ ವಿಚಾರಗಳು, ಈಗೋಸ್ಟಿಕ್ ನೇಚರ್ಗಳು. 9ರ ಸ್ಥಾನ ಅಲ್ಲಿ ನೋಡಿದಾಗ ಗುರುವಿನ ಒಂದು ಜಾತಕವನ್ನು ಅಂದರೆ ನೋಡಿದಾಗ ಕಾಲಪುರುಷ ಕುಂಡಲಿ ನೋಡಿದಾಗ 9ರ ಸ್ಥಾನದ ಅಧಿಪತಿ ಗುರು, ಮಿಥುನ ರಾಶಿಗೆ ಲಗ್ನ ಸಪ್ತಮಾಧಿಪತಿ. ಹಾಗೆ ದಶಮಾಧಿಪತಿ ಅಂದರೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಹೇಗೆ ಸಿಗ್ತದೆ ನಿನಗೆ? ಕಷ್ಟದಿಂದ.
ನಷ್ಟದಿಂದ. ನೋಡಿ, 12ರ ಅಧಿಪತಿ ಸಹಿತವಾಗಿ ಗುರು ಎಷ್ಟು ಬ್ಯೂಟಿಫುಲ್ ಆಗಿ ಪರಾಶರ ನಮಗೆ ಕೊಟ್ಟಿದ್ದಾರೆ. ನಿನಗೆ ಇವೆಲ್ಲ ಬೇಕೇನಪ್ಪ? ತಾಳ್ಮೆಯನ್ನು ತಳ್ಕೋ, ಎಲ್ಲವನ್ನ ಕಳ್ಕೋ, ನಿನ್ನಲ್ಲಿರ್ತಕ್ಕಂಥ ಈಗೋಸ್ಟಿಕ್ ನೇಚರ್ನ ಕಳ್ಕೋ. ಇದು ಗುರುವಿನ ತತ್ವ. ನೋಡಿ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಅಸ್ಟ್ರಾಲಜಿ ನಮಗೆ ನಮ್ಮ ಪರಾಶರರು ಕೊಟ್ಟಿದ್ದಾರೆ. ನಾವು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಭಾಳ ಬಂಗಾರ, 100%. ಗುರು ನೋಡಿ, ಅದಕ್ಕೆ ಹೇಳೋದು ಕಾರಕ, ಪುತ್ರಕಾರಕ, ಹಾಗೆ ಜೀವಕಾರಕ, ಹಾಗೆ ಧನಕಾರಕ, ಹಾಗೆ ಜ್ಞಾನಕಾರಕ. ನಿಜವಾಗ್ಲೂ ಗುರುವಿನ ಅನುಗ್ರಹ ನಮಗೆ ಅತೀ ಮುಖ್ಯವಾಗಿದೆ. ಮಿಥುನ ರಾಶಿಯವರಿಗೆ ಹಣಕಾಸು, ದಾಂಪತ್ಯ, ಕುಟುಂಬ ಇದನ್ನು ಸರಿ ಮಾಡಿಕೊಳ್ಳೋಕ್ಕೆ ಒಂದು ಸುವರ್ಣ ಅವಕಾಶ, 100% ಸುವರ್ಣ ಅವಕಾಶ. ನವೆಂಬರ್ 11 23 ದಿನಗಳ ಕಾಲ ನೀವು ಆಡ್ತಕ್ಕಂಥ ಮಾತು, ನೀವು ಆಡ್ತಕ್ಕಂಥ ನಡೆನುಡಿಗಳ ಮೇಲೆ ಡಿಪೆಂಡೆನ್ಸಿಯನ್ನು ಕೊಡುತ್ತೆ. ಮತ್ತೆ ಮಾರ್ಚ್ವರೆಗೂ ಕೂಡ ಅಲ್ಲೇ ಇದ್ದು ತದನಂತರ ಹಿಂಭಾಗಕ್ಕೆ ಅಂದರೆ ಮಿಥುನ ರಾಶಿಗೆ ಬರುತ್ತೆ. ನೀನು ಪಾಠ ಕಲಿತಿದ್ದಾ, ನಿನಗೊಂದು ಅವಕಾಶ ಕೊಡ್ತಾ ಇದ್ದೀನಿ. ಹಣಕಾಸಿನಲ್ಲಿ ಸಮಸ್ಯೆ ಇತ್ಯಾ, 100% ಅವಕಾಶ ಕೊಡ್ತಾರೆ. ಯಾವ ಕಡೆಯಿಂದ ಕೊಡ್ತೀಯಾ, ಹೇಗೆ ಕೊಡ್ತೀಯಾ, ಅದು ಬಹಳ ಮುಖ್ಯವಾಗಿ ನೋಡಬೇಕಾಗ್ತದೆ. ಗುರು ಕೂತಿರ್ತಕ್ಕಂಥ ಸ್ಥಾನ ಎಲ್ಲಿ? ಗುರು ಕೂತಿರ್ತಕ್ಕಂಥ ಸ್ಥಾನ ಕಟಕ ರಾಶಿ, ಉನ್ನತ ಸ್ಥಾನ. ಅಲ್ಲಿಂದ ನಿಮಗೆ ನೋಡ್ತಕ್ಕಂಥ ಸ್ಥಾನ ವೃಶ್ಚಿಕ ರಾಶಿ, ಅಂದರೆ 6ರ ಸ್ಥಾನ. ಕೆಲಸ, ಸಾಲ, ಸೌಲಭ್ಯಗಳು ನಿಜವಾಗ್ಲೂ ನೋಡಿ ಬರ್ಕೊಂಡಿಟ್ಕೊಳ್ಳಿ. It's a very beautiful ಆಗಿ ಹೇಳ್ತಾ ಇದ್ದೀನಿ ನಿಮಗೆ. ಇದರಲ್ಲಿ ಭಾಳ ವಿಶೇಷವಾಗಿ ಕಟಕ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, 100% ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಮಕರ ರಾಶಿ, ಮಕರ ರಾಶಿಯಿಂದ ನಿಮಗೆ ಸಪ್ತಮ ಸ್ಥಾನ, ಕಷ್ಟ ನಷ್ಟಗಳು. ಅಲ್ಲಿಂದ ನೋಡೋದಾದರೆ ನಿಮಗೆ ಅಷ್ಟಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ ಮಿಥುನ ರಾಶಿಗೆ. ಕಷ್ಟ ನಷ್ಟಗಳು, ಅವಮಾನಗಳು, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು, 12 ಮನಿ ಪ್ರಾಪ್ತಿ, 12 ಮನಿ ಬ್ಯೂಟಿಫುಲ್ಲಾಗಿ ಕೊಡುತ್ತೆ. ಮೆಲಗಿ ಮೀನರಾಶಿಯನ್ನು ಅಲ್ಲಿಂದ ಕೂತ್ಕೊಂಡು ವೀಕ್ಷಣೆ ಮಾಡುತ್ತೆ. 10ರ ಸ್ಥಾನ. ಗುರುಗಳೇ, ಕೆಲಸದಲ್ಲಿ ಟ್ರಬಲ್ ಇತ್ತು, ನನ್ನ ಬಾಸ್ ಕಿರಿಕಿರಿ ಮಾಡ್ತಿದ್ರು, ಏನೇ ಕೆಲಸ ಮಾಡಿದ್ರು ಚುಚ್ಚು ಮಾತಾಡ್ತಿದ್ರು. ಇಲ್ಲಿ ನಿಮಗೆ ಅವಕಾಶಗಳನ್ನು ಕೊಡುತ್ತೆ, 200% ಅವಕಾಶವನ್ನು ಕೊಡುತ್ತೆ. ಒಂದು ಬಿಡುಗಡೆಯನ್ನು ಸ್ಮಾಲ್ ಸ್ಮಾಲ್ ಅಮೌಂಟಾಗಿ, ಅಂದರೆ ಈ ಅತೀ ಸಣ್ಣ ಸಮಯದಲ್ಲಿ ಒಂದು ಬದಲಾವಣೆ ತರುತ್ತೆ. ಅಲ್ಲಿ ನೀವು ಬದಲಾಗಬೇಕು. ಆ ಬದಲಾವಣೆ ಉತ್ಕೃಷ್ಟತೆಯನ್ನು ಮುಂದೆ ಬರ್ತಕ್ಕಂಥ ಸಮಯ 100ಕ್ಕೆ 100 ಭಾಗ ಕೊಡುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ಆಫ್ಟರ್ the ನಿಮಗೆ 2026 ಜೂನ್ ಆದ ನಂತರ ಅದ್ಭುತವಾಗಿರ್ತಕ್ಕಂಥ ಸಮಯ ಪ್ರಾರಂಭ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ ಮಿಥುನ ರಾಶಿಯವ್ರಿಗೆ. ಅದಕ್ಕೋಸ್ಕರ ಒಂದು ಸುವರ್ಣ ಅವಕಾಶ, ಗೋಲ್ಡನ್ ಆಪರ್ಚುನಿಟಿ ಅಂತ ಕರಿತೀವಿ ನಾವು.
ಈ ಗೋಲ್ಡನ್ ಆಪರ್ಚುನಿಟಿಯನ್ನು ಕೊಡ್ತಕ್ಕಂಥದ್ದು ಗುರುವಿನ ತತ್ವ. ನಾನು ಪ್ರತಿಯೊಬ್ಬರಿಗೂ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಿದ್ದೀನಿ ಅಂದರೆ, you must change your attitudes, you must change your work, ಯಾವುದೇ ಆಗಿರ್ಬೋದು. ಇಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆಯನ್ನು ಮಿಥುನ ರಾಶಿಯವರಿಗೆ ಗುರು ಗೋಚಾರ ಫಲ ಟ್ರಾನ್ಸಿಟ್ ಅಲ್ಪಾವಧಿ ಗೋಲ್ಡನ್ ಆಪರ್ಚುನಿಟಿ ಒಂದೇ ಸತಿ ಬರೋದು, ಅದನ್ನು ಉಪಯೋಗಿಸ್ಕೋಬೇಕು ನಾವು. ಈ ಉಪಯೋಗಕ್ಕೋಸ್ಕರ ಗುರು ಅವಕಾಶವನ್ನು ಮಿಥುನ ರಾಶಿಯವರಿಗೆ ಕೊಡ್ತಾ ಇದ್ದಾನೆ. ನೋಡಿ, ಎರಡರ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡ್ತಕ್ಕಂಥದ್ದು ಗುರು. ಎರಡರ ಸ್ಥಾನ ಏನೇನಿರುತ್ತೆ? ಹಣಕಾಸು, ಕುಟುಂಬ, ತನ್ನ ಮಾತು, ತನ್ನ ಆರೋಗ್ಯದ ಸ್ಥಿತಿ. ಯಾಕೆಂದರೆ ಎರಡು ಮಾರಕ ಸ್ಥಾನ. ಗುರು ಇದ್ದಾನೆ ಅಂದರೆ ಆ ಮಾರಕ ಭಾವನೆ ನಾಶವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಈ ಎಲ್ಲದರಲ್ಲೂ ಅಭಿವೃದ್ಧಿ ಕೊಡುತ್ತೆ. ಏನೆಲ್ಲ ಕೊಡ್ತದೆ ಅದರಲ್ಲಿ ವಿಶೇಷವಾಗಿ ನೋಡಿ, ಕೆಲಸ, ಸಾಲ ಸೌಲಭ್ಯ, ಕಷ್ಟ ನಷ್ಟಗಳು ದೂರ, ಅಡೆತಡೆಗಳು ದೂರ ಮಾಡುತ್ತೆ. ಹಾಗೆ ಅಷ್ಟಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ ಮಿಥುನ ರಾಶಿಯವರಿಗೆ. ಅಷ್ಟಮ ಸ್ಥಾನ ಅಂದರೆ ಅವಮಾನಗಳು, ಕ್ಲಿಷ್ಟವಾಗಿರ್ತಕ್ಕಂಥ ಕೆಲಸದಲ್ಲಿ ಪರಿಸ್ಥಿತಿಗಳಿತ್ತು, ಅದನ್ನು ದೂರ ಮಾಡುತ್ತೆ. ಈ ಒಂದು ಬದಲಾವಣೆ ಪ್ರೇರಿತವಾಗಿ ಮಾಡ್ತಕ್ಕಂಥದ್ದು ಇರ್ತದೆ. ಹಾಗೆ ಮೀನರಾಶಿಯನ್ನು ವೀಕ್ಷಣೆ ಮಾಡುತ್ತೆ ಖುದ್ದಾಗಿ. ಮೀನರಾಶಿ 12ರ ಅಧಿಪತಿಯಾಗಿರ್ತಕ್ಕಂಥದ್ದು ಗುರು ಸಹಿತ. 12ರ ಸ್ಥಾನ ಮಿಥುನ ರಾಶಿಗೆ ದಶಮ ಸ್ಥಾನ. ಕೆಲಸದಲ್ಲಿ ಕಿರಿಕಿರಿ, ಬಾಸ್ ಕಿರಿಕಿರಿ ಇತ್ತು, ಹಣಕಾಸಿನಲ್ಲಿ ವ್ಯವಸ್ಥೆ ಇತ್ತು, ಇವೆಲ್ಲವನ್ನ ನಿವಾರಣೆಯನ್ನು ಮಾಡುತ್ತೆ. ಇನ್ನೊಂದು ನೋಡಿ, ಅಷ್ಟಮ ಸ್ಥಾನ ಹಾಗೆ ದಶಮ ಸ್ಥಾನ ಎರಡು ನೋಡಿದಾಗ ತಂದೆಯ ಹಣ 200% ಇದು ಲಭ್ಯತೆ ಆಗುತ್ತೆ. ಬೈ ಲೋನ್ ಆಗ್ಬೋದು, ಆಸ್ತಿ ಮೂಲಕ ಆಗ್ಬೋದು, ಅಥವಾ ಅವರು ಕೂಡಿಟ್ಟಿರ್ತಕ್ಕಂಥ ಹಣ ಆಗ್ಬೋದು. ಇದು ಅಷ್ಟೇ ಸತ್ಯವಾಗಿ ಪ್ರಾಪ್ತಿಯಾಗುತ್ತದೆ. ಅಥವಾ LIC ಆಗ್ಬೋದು, ಅವರ LIC ಹಣ ಆಗ್ಬೋದು. ಇದು ಅಷ್ಟೇ ಸತ್ಯವಾಗಿ ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗಿದೆ. ಮಿಥುನ ರಾಶಿಯವರು ಭಾಳ ಉತ್ಕೃಷ್ಟವಾಗಿ ತಮ್ಮ ಒಂದು ಡಿಫಾಲ್ಟನ್ನು ಹೇಳೋದಾದರೆ ತಮ್ಮ ಮಾತಿನ ಮೇಲೆ ಖಂಡಿತವಾಗಿ ಬದ್ಧರಾಗಿರಿ. ಹಾಗೆ ಮಿಥುನ ರಾಶಿಯವರಿಗೆ ಭಾಳ ವಿಶೇಷತೆ, ದೈವಿಕ ಮನೋಭಾವವನ್ನು ಇಟ್ಕೊಳ್ಳಿ. ಈ ಒಂದು ಸುವರ್ಣ ಅವಕಾಶವನ್ನು ಗುರು ನಿಮಗೆ ತಂದುಕೊಡ್ತಾ ಇದ್ದಾನೆ. ಲಗ್ನದಲ್ಲಿದ್ದ ಗುರು ಇಂಡಿ ಪೆಕಾಯಿ ಮಾಡಾಕಿದ್ದಾನೆ. ಏನೇನು ಮಾಡ್ಬೋದು, ಹಣಕಾಸಿನಲ್ಲಿ ಸಮಸ್ಯೆ ಮಾಡ್ಬೋದು, ಡಿಪೆಂಡೆನ್ಸಿ ಕೊಟ್ಟಿರ್ಬೋದು, ಎಲ್ಲ ಮಾಡಿರ್ಬೋದು. ಬಟ್ ಈ ಅವಕಾಶವನ್ನು ತಾವು ಸದುಪಯೋಗ ಮಾಡಿಕೊಂಡ್ರೆ ನಿಮ್ಮ ಜೀವನ ಪರ್ಯಂತ ಸುಖಮಯ ಜೀವನವನ್ನು ಕಾಣೋದ್ರಲ್ಲಿ ಎರಡು ಮಾತಿಲ್ಲ. ಮಿಥುನ ರಾಶಿಯವ್ರಿಗಷ್ಟೇ ಸತ್ಯವಾಗಿರ್ತಕ್ಕಂಥ ಮಾತು. ಈ ಅವಕಾಶಗಳನ್ನು ಯಾರು ಸದುಪಯೋಗ ಮಾಡ್ಕೊಳ್ತಾರೋ ಜೀವನದಲ್ಲಿ ಉತ್ಕೃಷ್ಟತೆ ಬರುತ್ತೆ. ಈಗ ಶಾರ್ಟ್ ಪೀರಿಯಡ್ ಆಫ್ ಗುರುಬಲ ನಿಮಗೆ ಸಂತಾನವನ್ನು ಕೊಡ್ಬೋದು, ಅಥವಾ ಕೆಲಸದಲ್ಲಿ ಕಿರಿಕಿರಿ ದೂರವನ್ನು ಮಾಡುತ್ತೆ, ಹೊಸದಾಗಿ ಹಣಕಾಸಿನ ವ್ಯವಸ್ಥೆಯನ್ನು ಸದೃಢವನ್ನಾಗಿ ಮಾಡ್ತಕ್ಕಂಥದ್ದು ಈ ಒಂದು ಸುವರ್ಣ ಅವಕಾಶ, ಗೋಲ್ಡನ್ ಆಪರ್ಚುನಿಟಿ ಮಿಥುನ ರಾಶಿಯವರಿಗೆ. ಖಂಡಿತ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.